ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಕುಮರೇಶ್ ಎ ನಿರ್ಮಾಣ, ವಿಕ್ರಮ್ ಧನಂಜಯ್ ಆರ್ ನಿರ್ದೇಶನದ ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಲೋಕೇಶ್, ಪ್ರವೀಣ್ ಕುಮಾರ್ ಇವರೊಂದಿಗೆ ಪೂಜಾ, ರಂಗಾಯಣ ರಘು, ಹೊನ್ನವಳ್ಳಿ ಕೃಷ್ಣ, ಲಕ್ಷ್ಮೀ ಸಿದ್ದಯ್ಯ, ಕೆಂಪೇಗೌಡ, ಜಾಲಿ ಜಾಲಿ ಜಾಕ್ ಅಭಿನಯಿಸಿರುವ salagarara sahakara sangha ಚಿತ್ರದ ನಟ ಶರಣ್ ಹಾಡಿರುವ ಗೀತೆ ಬಿಡುಗಡೆ ಕಾರ್ಯಕ್ರಮವನ್ನ ಎಂಎಂಬಿ ಲೆಗೆಸಿ ಜೆಟಿ ಮಾಲ್ನಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಬೃಂದಾ ಆಚಾರ್ಯ, ವಿಶೇಷ ಅತಿಥಿಗಳಾಗಿ ನಿರ್ಮಾಪಕರ ಸಂಘದ ಅಧ್ಯಕ್ಷರಾದ ಉಮೇಶ್ ಬಣಕಾರ್, ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಶಿವರಾಜ್ ಕೆಆರ್ ಪೇಟೆ, ಗೋವಿಂದೇಗೌಡ, ದಿವ್ಯಾಗೌಡ, ಮಡೇನೂರು ಮನು, ಬಿಗ್ ಬಾಸ್ ಆರ್ಯವರ್ಧನ್ ಗುರೂಜಿ, ಜ್ಯೋತಿಷಿ ವಿದ್ವಾನ್ ಡಾಕ್ಟರ್ ಶ್ರೀಧರ್, ಕಲಾವಿದರುಗಳಾದ ಧರ್ಮ, ಸನತ್, ಚೈತ್ರಶ್ರೀ, ಹಳ್ಳಿಕೇರಿ, ಮಂಥನ ಮುಂತಾದವರು ಆಗಮಿಸಿದರು.
ಪಾನ ಪ್ರಿಯರ ಸಂಘ ಒಂದು ಇದೆ. ಸೊ ಸಾಲಗಾರರ ಸಹಕಾರ. ಧನ್ಯವಾದಗಳು ಎಲ್ಲರಿಗೂ ಕೂಡ.
ಸಾಲಗಾರ ಸಹಕಾರ ಸಂಘದ ತಂಡದ ಈ ಆಡಿಯೋ ಲಾಂಚ್ಗೆ ಶುಭ ಹಾರೈಸ್ತಾ ಇದ್ದೀನಿ. ಆ ದೇವಿ ಈ ಚಿತ್ರವನ್ನು ತುಂಬ ಚೆನ್ನಾಗಿ ಮುನ್ನುಗ್ಗಿಸ್ಲಿ ಅಂತ ಬೇಡ್ಕೊಳ್ತೀನಿ. ಎಲ್ರಿಗೂ ಶುಭವಾಗಲಿ.
ಸಾಲಗಾರರ ಸಹಕಾರ ಸಂಘದ
ಆಶೀರ್ವಾದ ಮಾಡಕ್ಕೆ ಬಂದಿರೋ ನಮ್ಮ ಸಿನಿಮಾಗೆ ಎಲ್ಲರಿಗೂ ಧನ್ಯವಾದಗಳು. ನನ್ನ ಹೆಸರು ಸುನೀಲ್ ಕುಮಾರ್ ಅಂತ. ಸರ್ ಸರ್ ನಾವು ರಿಯಲ್ ಎಸ್ಟೇಟ್ ಮಾಡಿದ್ವಿ. ಅಲ್ಲ, ನಾವು ದೊಡ್ಡ ದೊಡ್ಡದಾಗಿ ಸಾಲ ತಗೊಂಡಿದ್ದೀವಿ ಸರ್, ಚಿಕ್ಕದಾಗಿ ಏನು ತಗೊಂಡಿಲ್ಲ. ಹಾಂ, ಜಲ್ದಿ ಸಾಲ ಕೊಡ್ತಾರೆ ಸರ್.
ನನ್ನ ತಮ್ಮಂಗಿಂತ ಜಾಸ್ತಿ ಧನು. ಆ, ಇವತ್ತು ನಾವು ಮೂರನೇ ಸಿನಿಮಾನ ಒಟ್ಟಿಗೆ ಮಾಡ್ತಾ ಇದ್ದೀವಿ. ಈಗ ಒಂದು ಹದಿನೇಳು ಹದಿನೆಂಟು ವರ್ಷದ ಪರಿಚಯ, ಮನೆ ಮಗಂಗಿಂತನೂ ಜಾಸ್ತಿ. ಇಬ್ಬರು ಡಿಸ್ಕಷನಲ್ಲಿ ಗೊತ್ತಾಗಿದ್ದು, ಸಾಲ ಮಾಡಿದ್ವಿ ಗ್ಯಾರಂಟಿ, ನಮ್ಮ ಅಪ್ಪ ಅಮ್ಮನೂ ಎಲ್ಲ ಇದ್ದಾರೆ. ಸಾಲ ಮಾಡ್ದಲ್ಲೇ ಈ ಥರ ಸಾಂಗ್ ಬರೋಕ್ಕೆ ನನ್ನ ಕೈಲೂ ಆಗ್ತಿರ್ಲಿಲ್ಲ. ನಮ್ಮ ಲೈಫಲ್ಲಿ ಏನೇನು ನಡೆಯುತ್ತೋ ಪ್ರತಿದಿನದ ದಿನಚರಿ ಜೊತೆಗೆ ಈ ಸಾಲನೂ ಒಂದು ದಿನಚರಿ ನಮಗೆ. ಆ, ಬೆಳಗ್ಗೆ ಎದ್ದ ತಕ್ಷಣ ಸರ್ ತಾವು ಕೇಳಿದ್ರಿ ಒಂದು ಆ, ಈ- ಈ ಸಾಂಗಿಗೆ ಎಂಟ್ರಿಲಿ ಒಂದು ಶ್ಲೋಕನ ಬಳಸಬಾರ್ದಿತ್ತು ಅಂತ. ಆ, ನನಗದು ಆ, ಮನವರಿಕೆ ಆಗಿತ್ತು. ಆದರೆ ಪ್ರತಿದಿನದ ಒಂದು ಎದ್ದ ತಕ್ಷಣ ನಾವು
ಸರಿ ಅಂತ ಮತ್ತೆ ನಮ್ಮ ಕಮಲೇಶ್ ಸರ್ನೆಲ್ಲ ಮೀಟಿಂಗ್ ಮಾಡಿ ಒಂದ್ಸಲಿ ಸರಿ ಶುರು ಮಾಡೋಣ ಅಂತ ಹೇಳಿದ್ರು. ಆವಾಗ ಶುರುವಾಗಿದ್ದು ಈ ಸಂಘ, ಅದು ಬೆಳೆದ್ಕೊಂಡು ಹೋಗಿದೆ ಹಂಗೆ.
ನಮಸ್ಕಾರ. ನಾನು ಡೈರೆಕ್ಟರ್ ಜೊತೆ ಇದು ಮೂರನೇ ಸಿನಿಮಾ ಆ್ಯಕ್ಚುಲಿ. ಅವರು ಫಸ್ಟು ಈ ಸಿನಿಮಾ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನನಗೆ ಫೋನ್ ಮಾಡಿದ್ದು, ಸಾಲ ಮಾಡಿದ್ದೀರಾ ಅಂತ ಕೇಳೋಕ್ಕೆ. ನಾನು ಹಾಂ ಸರ್ ಮಾಡ್ತಾ ಇರ್ತೀನಿ ಡೈಲಿ ಹಾಗೆ ಅಂತ ಹೇಳಿದಾಗ, ಆಯಿತು ನೀವು ಹಾಗಂದರೆ ನಮ್ಮದೊಂದು ಹಿಂಗೆ ಕತೆ ಮಾಡಿದ್ದೀನಿ ಮಾಡೋಣ ಅಂತ ಅಲ್ಲಿಂದ ಸ್ಟಾರ್ಟ್ ಆಗಿದ್ದು. ಸೊ ಇಲ್ಲಿವರೆಗೂ ಬಂದಿದೆ ಅಷ್ಟೇ. Thank you.
ಆ ಸಾಲವನ್ನು ಮಾಡದವ್ರಿಗೆ ಸಹಕಾರ ಸಿಕ್ಕಲ್ಲ ಎಲ್ಲೂ, ಆ ಸಾಲವನ್ನು ನಿಧಾನ ಮಾಡ್ಕೊಳ್ಳಿ ಅಂತ. ಅಂದರೆ ಸಾಲವನ್ನು ಮಾಡುವಾಗ ಹಾಲೋಗರ ಉಂಡಂತೆ ಅಲ್ವಾ, ಸಾಲಿಗನು ಬಂದಾಗ ಕಿಬ್ಬೊಟ್ಟೆ ಕೀಲು ಮುರಿದಂತೆ ಸರ್ವಜ್ಞ.
ಆ ಹಾಲೋಗ್ರ ಉಂಡ್ಬಿಟ್ಟಿರ್ತೀವಲ್ಲ, ಅವ್ರು ಹೇಳಿದ್ರು ಬೆಳಗ್ಗೆ ಎದ್ದು, ಆ ಬೆಳಗ್ಗೆ ಎದ್ದಾಗ ಅವರು ಹೇಳು ಎದ್ದೇಳೋ ಸಾಲಗಾರ ಅಂತ ಹೇಳಿದಾಗ ಪಾಪ ಅವರೊಂದು ಪ್ರಶ್ನೆ ಕೇಳಿದ್ರು. ಎದ್ದೇಳು ಅಂದ್ರೆ ಏನು ಅಂದ್ರೆ ಸಾಲ ಮಾಡಾಗೋಗಿದೆ, ಇನ್ನು ಏಳ್ಸೋರು ಯಾರು ನಮ್ಮನ್ನ? ಈ ಗೌರ್ಮೆಂಟೇ ಏಳಿಸ್ಬೇಕು. ಸಾಲ ಮಾಡಿದ್ಯಾ, ನಿಂದ ಆಕ್ಷನ್ ಮಾಡಿಬಿಡ್ತೀನಿ ಪ್ರಾಪರ್ಟಿ ಅದು ಇದು ಅಂತ. ಈ ಆಕ್ಷನ್ನು ರಿಯಾಕ್ಷನ್ನು ಎಲ್ಲ ಬರಲಿಲ್ಲ ಅಂದರೆ ಚೆನ್ನಾಗಿ ನಿದ್ದೆ ಮಾಡ್ತೀವಿ. ನಿದ್ದೆ ಮಾಡಿದ್ರೆ ಏನಾಗುತ್ತೆ? ಹಾಲೋಗರ ಕುಂಡ್ಬಿಡೋದು, ನಿದ್ದೆ ಮಾಡೋದು. ಹೀಗೆ ಈ ಸಹಕಾರಕ್ಕೆ ಸಹಕಾರ ಕೊಟ್ಟು ಜನಗಳು ಬಂದು ಚೆನ್ನಾಗಿ ಸೇರಿ. ಮೊನ್ನೆ ನಾನು ಯಾವುದೋ ಒಂದು ಚಿತ್ರ ನೋಡ್ತಾ ಇದ್ದೆ, ಯಾವುದದು ಬಂದರು ಬಂದರು ಯಾವುದು ಹಾಡೋದು,
ಸು ಫ್ರಮ್ ಸೋ.
ಆ ಸೂಪ್ರಮ್ಸು, ಅದು ಹೆಸರು ಬರಲ್ಲ ನಮ್ಗೆ. ಅದು ಹೇಗೆ ಚೆನ್ನಾಗಿ ಬೆಳೀತು, ಅದು ಸಣ್ಣ ಟೀಮ್ ಹೇಗೆ ಕಟ್ಕೊಂಡು ಬೆಳೆದ್ರು, ಅದೇ ಥರ ನಮ್ಮ ಹುಡುಗನು ಚೆನ್ನಾಗಿ ಬೆಳೆದು ಆ.
ಇಲ್ಲಿ ಇಲ್ಲದೇ ಇದ್ರೂ ಅವರ ವ್ಯಕ್ತಿತ್ವ, ಅವರ ಕೆಲಸ, ಅವರ ನಗು, ಅವರ ಕಣ್ಣು ಎಲ್ಲನೂ ನಮ್ಮ ನೆನಪಲ್ಲಿ ಹಾಗೇನೆ ಇದೆ. ಅವರು ನಮ್ಮ ಜೊತೆ ಇಲ್ಲದೆ ಇದ್ರೂ ಅವ್ರ ನೆನಪನ್ನ ನಮ್ಮಿಂದ ಯಾರೂ ತಗೊಳಕ್ಕಾಗಲ್ಲ. ಹೀಗೆ ಅಪ್ಪುನ ಸದಾ ನಮ್ಮ ನೆನಪಿನಲ್ಲಿ ಇಟ್ಕೊಳ್ತಾ, salagarara sahakara sangha ಹೆಸರೇನೆ ಮಜವಾಗಿದೆ. ಬಟ್ ಎಂತ ಅಂತಂದ್ರೆ ನಂಗೆ ಈ ಸಂಘ ಮಾತ್ರ ಜಾಯಿನ್ ಮಾಡೋಕ್ಕಿಲ್ಲ. ಇನ್ನೂ ತನಕ ಸಾಲ ಮಾಡಿಲ್ಲ ನಾನು, ಇನ್ಮೇಲೂ ಸಾಲ ಮಾಡಬಾರ್ದು,
ಶಭಾಷ್ ಬೃಂದಾ, ಶಭಾಷ್.
ಇನ್ಮೇಲೂ ಸಾಲ ಮಾಡಬಾರ್ದು, ಈ ಸಂಘ ಜಾಯಿನ್ ಮಾಡಬಾರ್ದು ಅಂತ ಅನ್ಕೊಂಡಿದ್ದೀನಿ. ಸಾಲ ಮಾಡ್ದೇನೆ ತಗೊಂಡಿದೀವಿ, thank god. ಅದು ಈ ಸಾಂಗ್ ಕೇಳಿದ್ಮೇಲಂತೂ ಪಕ್ಕ ಫಾರ್ ಶೋರ್ ನಾನು ಫಿಕ್ಸ್ ಆಗ್ಬಿಟ್ಟೆ ತಲೆಯಲ್ಲಿ, ಜಾಯಿನ್ ಆಗ್ಲೇಬಾರ್ದು ಈ ಸಂಘ ಮಾತ್ರ ಅಂತ. ಈ ಟೈಟಲ್ ಎಷ್ಟು ಮಜವಾಗಿದೆಯೋ ಸಾಂಗ್ ಕೂಡ ಅಷ್ಟೇ ಮಜವಾಗಿದೆ. I guess ತುಂಬಾ ಜನ ನನ್ನಂಥವ್ರನ್ನ ಬಿಟ್ಟು ಎಲ್ಲರೂ ಸಾಲ ಮಾಡೇ ಇರ್ತಾರೆ, ಅಫ್ಕೋರ್ಸ್ ನೀವು ಹೇಳ್ದಂಗೆನೆ. ಆ್ಯಂಡ್ ತುಂಬಾ ರಿಲೇಟಬಲ್ ಇದೆ. I am sure movie ಕೂಡ ಅಷ್ಟೇ ಚೆನ್ನಾಗಿ, ಅಷ್ಟೇ ಕಾಮಿಡಿಯಾಗಿ, ಸಾಂಗ್ ಎಷ್ಟು ಚೆನ್ನಾಗಿ ಬಂದಿದೆಯೋ ಅಷ್ಟೇ ಚೆನ್ನಾಗಿ ಬಂದಿರುತ್ತೆ.
ಸಿನಿಮಾ ನಾವು ಬಂಟ್ರು ಮಾಡಿದ್ವಿ, ಅದಾದಮೇಲೆ ಗೆಳೆಯ ಸಿನಿಮಾ ಮಾಡಿದ್ವಿ. ಗೆಳೆಯ ಆಲ್ ಓವರ್ ಕರ್ನಾಟಕ ರಿಲೀಸ್ ಮಾಡಲಿಲ್ಲ, ಉತ್ತರ ಕರ್ನಾಟಕ ಮಾತ್ರ ರಿಲೀಸ್ ಮಾಡಿದ್ವಿ. ಆ ಸಿನಿಮಾ ರಿಲೀಸ್ ಆದಮೇಲೆ ಅಲ್ಲೊಂದಿಷ್ಟು ಜನ ನಮ್ಮ ಸ್ನೇಹಿತರೆಲ್ಲ ಸಿಕ್ಕಾದ್ಮೇಲೆ ಒಂದು ಸಿನಿಮಾ ಮಾಡಬೇಕು ಅಂತ ಡಿಸೈಡ್ ಆಯಿತು. ಸಾಮಾನ್ಯವಾಗಿ ಮೂರನೇ ಸಿನಿಮಾ ಮಾಡ್ತೀವಿ ಮತ್ತೆ ಪ್ರೊಡಕ್ಷನ್ ಅಂದಾಗ ಒಂದು ದೊಡ್ಡ ದೊಡ್ಡ ಹೀರೋಗೆ ಮಾಡಬೇಕು, ಮತ್ತೊಂದು ಮಾಡಬೇಕು, ಈ ಥರ ವಿಷಯಗಳೇ ಇತ್ತು. ಅದಾದಮೇಲೆ ನಾವು ಎಲ್ಲರೂ ಕತೆ ಹೇಳೋಕೆ ಹೋದರೆ ಪ್ರತಿ ಸಲ ನಾನು ಪ್ರೊಡ್ಯೂಸರ್ ಕತೆ ಹೇಳೋಕೆ ಹೋದ್ರೆ ತಡಿಯಪ್ಪ ಒಂದು ನಿಮಿಷ, ಒಂದು ಯಾವುದೋ ಇ ಎಮ್ ಐ ಐತೆ ಕಟ್ಬಿಡ್ತೀನಿ, ಬಜಾಜ್ ಫೈನಾನ್ಸ್ ಕಟ್ಟಬೇಕಾಯ್ತು, ಮತ್ತು ಬರೀ ಇದೇ ಹೇಳೋರು ಅವರು ಪ್ರೊಡ್ಯೂಸರ್ ಸರ್. ಮತ್ತು ನಮ್ಮ ಸುನಿ ಸರ್ ಹೇಳಿದ್ರೆ ಇಲ್ಲ ನಾನು ಒಂದು ಸ್ವಲ್ಪ ದುಡ್ಡು ಬರಬೇಕು, ಅದು ಯಾವ ಪ್ರಾಪರ್ಟಿ ಡೀಲ್ ಆದರೆ ದುಡ್ಡು ಬರ್ತದೆ, ಒಂದು ಸ್ವಲ್ಪ ನೋಡೋಣ ತಡಿ ಅಂತ ಬರೀ ಎಲ್ಲರೂ ಬರೀ ದುಡ್ಡು ಬಗ್ಗೆನೇ ಚರ್ಚೆ ಆಗೋದು. ಅದಾದಮೇಲೆ ಅನ್ಕೊಂಡೆ ಇದು ಸದ್ಯಕ್ಕೆ ನಾನು ಮತ್ತೆ ದೊಡ್ಡ ಸ್ಟಾರು ಮತ್ತೆ ಕೋಟಿ ಲೆವೆಲ್ ಹೋಗ್ಬಾರ್ದು, ಸದ್ಯಕ್ಕೀಗ ಒಂದು ಸಿನಿಮಾ ಮಾಡೋಣ ಅಂದ್ಬಿಟ್ಟು ಮತ್ತೆ ಕತೆ ಹೇಳ್ತೀನಿ ಸರ್ ನಿಮಗೆ ಅಂತ ಒಂದು ಸ್ವಲ್ಪ ಒಂದು ವಾರ ಗ್ಯಾಪ್ ತೊಗೊಂಡು ಒಂದು ಕತೆ ರೆಡಿ ಮಾಡಿ ಹೇಳಿದೆ ಅವ್ರಿಗೆ. ಫಸ್ಟ್.
ಪಾತ್ರ ಇದೇನಪ್ಪ ಅಂದ್ರೆ, ಇವರೆಲ್ಲ ಸಾಲ ಮಾಡ್ತಾರೆ, ಸಾಲ ಮಾಡೋದಕ್ಕೆ ಓಡಾಡ್ತಿರ್ತಾರೆ, ಇವ್ರನ್ನ ಕರ್ಕೊಂಡೋಗಿ ಸಾಲ ಕೊಡ್ಸೋದೇ ನನ್ನ ಪಾತ್ರ.
ಆ, ಸಾಲ ಕೊಡಿಸೋದು ನನ್ನ ಪಾತ್ರ. ಆ, ಸಾಗ ಹಾಗಾಗಿ ಇವರು ಸಾಲ ಕೊಡಿಸಿದ ಮೇಲೆ ಹೇಗೆ ಇವ್ರು ಸಾಲ ತೀರ್ಸಲ್ವೋ, ನಾವೆಲ್ಲ ಹೇಗೆ ಒದ್ದಾಡ್ತೀವೋ ಜೊತೆಲಿ ಸೇರ್ಕೊಂಡು, ನನಗೇನೇನು ತೊಂದರೆ ಆಗುತ್ತೋ, ನಮ್ಮ ನಾಲ್ಕು ಜನದ್ದು ಪೀಕ್ಲಾಟಗಳು ಏನಿದೆ ಅದು ಎಲ್ರಿಗೂ ಕಾಮಿಡಿಯಾಗಿರುತ್ತೆ. ಇದುವರೆಗೂ ನೀವೆಲ್ಲರೂ ಸಾಲಗಾರರ ಸಹಕಾರ ಸಂಘದ್ದು ಸಾಂಗ್ನ ಕೇಳಿದ್ರಿ. ಈಗ ನೀವುಗಳು ಹೇಳಿ, ಯಾರ್ಯಾರು ಸಾಲ ಮಾಡಿದೀರಾ ಕೈ ಎತ್ತರಪ್ಪ ನೋಡೋಣ. ಸಾಲ ಮಾಡಿರೋರು ಇಷ್ಟೇನಾ? ಎಲ್ಲರೂ ಸುಳ್ಳು ಹೇಳ್ತಿದ್ದೀರಾ ಹಂಡ್ರೆಡ್ ಪರ್ಸೆಂಟ್.
ಆಗಮಿಸಿರುವಂತಹ ಸರ್ವರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತೇನೆ. ಮಾಧ್ಯಮ ಮಿತ್ರರಿಗೆ ಹಾಗೂ ಗಣ್ಯರಿಗೆ, ಹಿರಿಯರಿಗೆ, ಸರ್ವರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸುತ್ತಾ, salagarara sahakara sangha, ಈ ಸಂಘದಲ್ಲಿ ನಮ್ಮ ಮೇನ್ ಪಿಲ್ಲರ್ಸ್ ಇವರೆಲ್ಲ. ಸೊ ಜಾಕಿ ಸರ್ ಆಗಿರ್ಬೋದು, ಪ್ರವೀಣ್ ಸರ್ ಆಗಿರ್ಬೋದು, ಲೋಕೇಶ್ ಸರ್ ಆಗಿರ್ಬೋದು, ಕೆಂಪೇಗೌಡ ಸರ್ ಆಗಿರ್ಬೋದು, ಇವರೆಲ್ಲ ಕೆಲವು ಕಾರಣಗಳಿಗೆ ಸಾಲ ಮಾಡ್ಕೋತಾ ಹೋಗ್ತಾರೆ. ಸೊ ಆ ಸಾಲಗಳನ್ನ ಮಾಡ್ತಾ ಮಾಡ್ತಾ ಬಹುಮುಖ್ಯವಾಗಿ ಒಂದು ಪಾತ್ರ ಬರುತ್ತೆ. ಇವರೆಲ್ಲ ಮಾಡುವಂಥ ಸಾಲಕ್ಕೆ ಪ್ರಧಾನ ಕಾರಣ, ಮೇನ್ ರೀಸನ್ ಆಗಿ ನಾನು ಈ ಸಿನಿಮಾದಲ್ಲಿ ಕಾಣಿಸ್ಕೋತೀನಿ, ಅದೇ ಈ salagarara sahakara sangha.
ಇದು ನಿಮ್ದು ಒಟ್ಟಿಗೆ ಮೂರನೇ ಸಿನಿಮಾ ಜೊತೆ ಜೊತೆಗೆ ಎಸ್ ಅಭಿನಯಿಸಿದ್ದಾರೆ. So Ganga, all the very best, ಒಳ್ಳೇದಾಗ್ಲಿ ನಿಮಗೆ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.